ಜೈಲಿನಲ್ಲಿದ್ದ ನಟ ದರ್ಶನ್ ಬೆನ್ನು ನೋವಿನ ಚಿಕಿತ್ಸೆಯ ನೆಪವೊಡ್ಡಿ ಹೊರಬಂದಿದ್ದಾರೆ. ಆದ್ರೀಗ ಮೂರು ವಾರ ಕಳೆದ್ರೂ ದರ್ಶನ್ ಶಸ್ತ್ರಚಿಕಿತ್ಸೆಗೆ ಒಳಗಾಗಿಲ್ಲ. ಇದೇ ವಿಷಯ ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ.
ದಿನಗಳು ಉರುಳಿ ಹೋಗ್ತಿವೆ, ವಾರಗಳೇ ಕಳೆದು ಹೋಗ್ತಿವೆ. ಆದ್ರೆ ಶಸ್ತ್ರಚಿಕಿತ್ಸೆ ಕಾರಣವೊಡ್ಡಿ ಜೈಲಿನಿಂದ ಹೊರಬಂದಿರುವ ದರ್ಶನ್ ಮಾತ್ರ ಚಿಕಿತ್ಸೆ ನೆಪದಲ್ಲೇ ಕಾಲಾಹರಣ ಮಾಡ್ತಿದ್ದಾರೆ. ಹೈಕೋರ್ಟ್ ನಟ ದರ್ಶನ್ಗೆ ಆರು ವಾರಗಳ ಮಧ್ಯಂತರ ಜಾಮೀನು ನೀಡಿದೆ. ಅಕ್ಟೋಬರ್ ಮೂವತ್ತರಂದು ದರ್ಶನ್ ಜೈಲಿನಿಂದ ಹೊರಬಂದಿದ್ರು. ಆದ್ರೆ ಜೈಲಿಂದ ಬಿಡುಗಡೆಯಾಗಿ ಆಸ್ಪತ್ರೆ ಸೇರಿ ಇಪ್ಪತ್ತೊಂದು ದಿನ ಕಳೆದ್ರೂ ದರ್ಶನ್ಗೆ ಇನ್ನೂ ಆಪರೇಷನ್ ಆಗಿಲ್ಲ. ಬೆನ್ನು ನೋವಿಂದ ಬಳಲುತ್ತಿರೋ ದರ್ಶನ್ ಬರೀ ಥೆರಪಿ ಪಡೆಯುತ್ತಲೇ ಕಾಲಾಹರಣ ಮಾಡ್ತಿದ್ದಾರೆ. ಚಿಕಿತ್ಸೆ ನೆಪದಲ್ಲೇ ಜೈಲಿನಿಂದ ಹೊರಗಿರಲು ಲೆಕ್ಕಾಚಾರ. ಆಪರೇಷನ್ ಬಗ್ಗೆ ವೈದ್ಯರಿಗೆ ಇನ್ನೂ ತಿಳಿಸಿಲ್ವ ದರ್ಶನ್ ಪತ್ನಿ. ವಿಷಯ ಏನಂದ್ರೆ, ಬಿಜಿಎಸ್ ಆಸ್ಪತ್ರೆಯಲ್ಲಿ ದರ್ಶನ್ ದಾಖಲಾಗಿದ್ದು ವೈದ್ಯರು ಆಪರೇಷನ್ ಅಗತ್ಯತೆ ಬಗ್ಗೆ ಹೇಳಿದ್ದಾರೆ. ಆದ್ರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮಾತ್ರ ಪತಿಯ ಆಪರೇಷನ್ ಬಗ್ಗೆ ಇನ್ನೂ ನಿರ್ಧಾರ ತಿಳಿಸಿಲ್ಲ. ಇವತ್ತು ನಾಳೆ ಅಂತ ಹತ್ತು ದಿನದಿಂದ ದಿನ ದುಡ್ತಿದ್ದಾರೆ. ದರ್ಶನ್ಗೆ ಸಿಕ್ಕ ಜಾಮೀನಿನ ಪ್ರಕಾರ ಇನ್ನು ಇಪ್ಪತ್ನಾಲ್ಕು ದಿನ ಮಾತ್ರ ಹೊರಗಿರಬಹುದು. ಆದ್ರೆ ಆಪರೇಷನ್ ಬೇಗ ಆದ್ರೆ ದರ್ಶನ್ ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತೆ. ಹೀಗಾಗಿ ಕೊನೆ ದಿನಗಳಲ್ಲಿ ಆಪರೇಷನ್ ಮಾಡಿಸಿಕೊಂಡು ಬಳಿಕ ವಿಶ್ರಾಂತಿ ನೆಪದಲ್ಲಿ ಮತ್ತಷ್ಟು ಸಮಯ ಕೇಳುವ ಸಾಧ್ಯತೆ ಇದೆ. ಈ ನಡುವೆ ದರ್ಶನ್ ಜಾಮೀನು ರದ್ದು ಕೋರಿ ಶೀಘ್ರದಲ್ಲೇ ಮೇಲ್ಮನವಿ ಸಲ್ಲಿಸಲು ಪೊಲೀಸರು ಸಜ್ಜಾಗಿದ್ದಾರೆ. ಕನ್ನಡದಲ್ಲಿರುವ ಮಾಹಿತಿಯನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡಲಾಗ್ತಿದ್ದು, ಶೀಘ್ರವೇ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತೇವೆಂದು ಪೊಲೀಸ್ ಕಮಿಷನರ್ ದಯಾನಂದ್ ತಿಳಿಸಿದ್ದಾರೆ.
ಯಾವುದು ಪ್ರಕ್ರಿಯೆ ಜಾರಿಯಲ್ಲಿದೆ. ಆದಷ್ಟು ಶೀಘ್ರದಲ್ಲಿ ನಾವು ಆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ಒಂದು ಅಪೀಲನ್ನು ನಾವು ದಾಖಲು ಮಾಡ್ತೀವಿ.
ಒಂದ್ ಕಡೆ ಮತ್ತಷ್ಟು ದಿನ ಹೊರಗಿರಲು ದರ್ಶನ್ ಲೆಕ್ಕಾಚಾರ ಹಾಕ್ತಿದ್ರೆ, ಇತ್ತ ಸುಪ್ರೀಂ ಕೋರ್ಟ್ ಕದ ತಟ್ಟಲು ಕಾಕಿ ಸಜ್ಜಾಗ್ತಿದೆ. Prajwal, T V nine, Bengaluru.